ಹಾಡು ಹಾಡಿದ್ರೆ ರವೀಂದ್ರ ಪ್ರಭು ಹಾಡಿನಂತಿರಬೇಕು, ಆದ್ರೆ ಕೈ ಚಪ್ಪಾಳೆ ಹೊಡೆದ್ರೆ ಪತ್ರಕರ್ತರ ಚಪ್ಪಾಳೆ ಅಂತಿರಬೇಕು. ನಿಕ್ಲ ಮಾತಿನೆಲ್ಲ ಒಂಜಿ ಮೋಕೆದ ತಾಟಿದ ಸ್ವಾಗತ ರವೀಂದ್ರ ಪ್ರಭು ಈತ ಬರ್ತಾರೆ ಪದ ಬಂತೀರಿ. ಓಕೆ, ಎಂಗಲ ಪತ್ರಕರ್ತರು ಉಲ್ಲೇರು ಸತೀಶ್ ಈರ ಖ್ಯಾತ ಛಾಯಾಗ್ರಾಹಕರು. ಎಂಗಲ ಟೀಮುಡು ಇತ್ತೆ ಎಂಗಲ ಪತ್ರಕರ್ತರ ನೆಟ್ಟೆ ಎಡ್ಡೆ ಗಾಯಕಿ ಆತಿರಾರು. ಬೊಕಲ್ಪ ನಮ್ಮ ಸಂತೋಷ್ ಉಲ್ಲೇರು ಆರ್ಲ ಪದ ಎಡ್ಡೆ ಗಾಯಕಿ ಯಾರು. ಸೊ ನಿಕ್ಲ ತಾಟಿದ ಮೂಲಕ let's welcome Mallika Shetty on stage.
ಹಾಡು ಕಂಪನ ಇಲ್ಲಿ ಪ್ರೀತಿ ಹಾಡು, ತುಂತುರು ಅಲ್ಲಿ ನೀರ ಹಾಡು ಕಂಪನ ಇಲ್ಲಿ ಪ್ರೀತಿ ಹಾಡು. ಹಗಲಿರಲಿ ಇರುಳಿರಲಿ ನೀನಿರದೆ ಹೇಗಿರಲಿ, ನನ್ನ ತುಂಬು ಹೃದಯ ನೀ ತುಂಬಿದೆ, ನಿನ್ನ ಈ ತುಂಬು ಪ್ರೀತಿಯನು ಕಣ್ಣ ಹಾಡಂತೆ ಕಾಯುವೆನು. ತುಂತುರು ಅಲ್ಲಿ ನೀರ ಹಾಡು ಕಂಪನ ಇಲ್ಲಿ ಪ್ರೀತಿ ಹಾಡು. ಗಗನದ ಸೂರ್ಯ ಮನೆ ಮೇಲೆ, ನೀ ನನ್ನ ಸೂರ್ಯ ಹಣೆ ಮೇಲೆ, ಚಿಲಿಪಿಲಿ ಹಾಡು ಎಲೆ ಮೇಲೆ, ನಿನ್ನ ಪ್ರೀತಿ ಹಾಡು ಎದೆ ಮೇಲೆ. ಗಾಳಿ ಗಾಳಿ ತಂಪು ಗಾಳಿ ಊರ ತುಂಬ ಇದೆಯೋ, ನಿನ್ನ ಹೆಸರ ಗಾಳಿಯೊಂದೇ ನನ್ನ ಉಸಿರಲ್ಲಿದೆಯೋ. ನಮ್ಮ ಪ್ರೀತಿ ಬೆಳಗು ಇತಿಹಾಸವು ನಿನ್ನ ಸಹಚಾರವೇ ಚೈತ್ರ, ಅಲ್ಲಿ ನನ್ನ ಇಂಚರ ಅಮರ. ತುಂತುರು ಅಲ್ಲಿ ನೀರ ಹಾಡು ಕಂಪನ ಇಲ್ಲಿ ಪ್ರೀತಿ ಹಾಡು.
ಚೆಲುವನೆ ನಿನ್ನ ಮುಗುಳುನಗೆ ಹಗಲಲು ಶಶಿಯು ಬೇಡುವನು, ರಸಿಕನೆ ನಿನ್ನ ರಸಿಕತೆಗೆ ಮದನನು ಮರುಗಿ ಸೊರಗುವನು. ತಾಯಿ ತಂದೆ ಎಲ್ಲ ನೀನೆ, ಯಾಕೆ ಬೇರೆ ನಂಟು, ಸಾಕು ಎಲ್ಲ ಸಿರಿಗಳ ಮೀರು ನಿನ್ನ ಪ್ರೀತಿ ಗಂಟು. ಜಗವೆಲ್ಲ ಮಾದರಿ ಈ ಪ್ರೇಮವೇ ನನ್ನ ಎದೆಯಾಳು ದಣಿ ನೀನೇ, ನಿನ್ನ ಸಹಚಾರಿಣಿ ನಾನೇ. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ಹಗಲಿರಲಿ ಇರುಳಿರಲಿ ನೀರದೆ ಹೇಗಿರಲಿ, ನನ್ನ ತುಂಬು ಹೃದಯ ನೀ ತುಂಬಿದೆ, ನಿನ್ನ ಈ ತುಂಬು ಪ್ರೀತಿಯನು ನನ್ನ ಹಾಡಂತೆ ಕಾಯುವೆನು, ನಿನ್ನ ಈ ತುಂಬು ಪ್ರೀತಿಯನು ನನ್ನ ಹಾಡಂತೆ ಕಾಯುವೆನು.
ಧನ್ಯವಾದ ಪನ್ನೊಂದು ಕಾರ್ಯಕ್ರಮದ ದುಂಬುಗು ಬೊಕ್ಕರ ನಮ್ಮ ರವೀಂದ್ರ ಪ್ರಭು ಕಾರ್ಯಕ್ರಮದ ವೇದಿಕೆಗೆ ಬರೊಂದಿಲ್ಲಿರು. ಕಿಶೋರ್ ಕುಮಾರ್ ಇವರ ಇನ್ನೊಂದು ಹಳೆಯ ಸುಮಧುರ ಗೀತೆಯನ್ನ ವೇದಿಕೆಯಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇವೆ. ಬಹುಶಃ ನಮ್ಮ ತುಳುಟು ಕಾಪಿಕಾಡ್ರು ನಾಟಕಗೆ ಪಂತಿನ ಪದ ಬುಂಡ ಒಂಜಿ ಹೈಯೆಸ್ಟ್ ನಾಟಕಗೆ ಪದ ಪಂತಿನ ಗಾಯಕಿಯರಂದು ಕೇಂದ್ರ ನಮ್ಮ ಮಾತೆಲ್ಲ ಪೆರ್ಮೇಡ್ ಪನೊಲಿ ಅವು ನಮ್ಮ ರವೀಂದ್ರ ಪ್ರಭು ಬಂದು ಅಂಚಿನ ಒಂಜಿ ಹಿರಿಯ ಗಾಯಕಗೆ ಬೊಕ್ಕರಣಿಕಲ ತಾಟಿದ ಮೂಲಕ ಸ್ವಾಗತ ಮಲ್ತಂದು. ನೆಕ್ಸ್ಟ್ ಪದ it's old song, Kishore Kumar ಇವರು ಹಾಡಿರುವಂತ ಒಂದು ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. Thank you.
चला जाता हूँ किसी के धुन में, धड़कते दिल के तराने लिए। चला जाता हूँ किसी की धुन में, धड़कते दिल के तराने लिए। मिलन की मस्ती भरी आंखों में, हजारों सपने सुहाने लिए। ओ चला जाता हूँ किसी की धुन में, धड़कते दिल के तराने लिए। उड़ले नजरों में नजर डालो, कभी ना लागे मेरी कसम, वो लहराती डगी भैया तो फिर क्यों ना चलो मैं बैठा बेकारे मेरे जीवन में ये शाम आई है मोहब्बत वाले जमाने लिए। ओ चला जाता हूँ किसी की धुन में, धड़कते दिल के तराने लिए। वो आलम भी अजब होगा वो जब मेरे करीब आएगी, मेरी कसम कभी भैया छुड़ा लेगी, कभी हंस के गले से लग जाएगी, हाय मेरी बाहों में मचल जाएगी वो तुझे झूठे बहाने लिए। ओ चला जाता हूँ किसी की धुन में, धड़कते दिल के तराने लिए। उड़ले बहारों में नजारों में नजर डालो तो ऐसा लागे मेरी कसम, वो नैनों में बरे काजल घूंघट खोले खड़ी है मेरे आगे रे, शर्म से वो जल झुकी पलकों में जमा रातों के फसाने लिए, ओ चला जाता हूँ किसी की धुन में धड़कते दिल के तराने लिए। मिलन की मस्ती भरी आंखों में हजारों सपने सुहाने लिए, ओ चला जाता हूँ किसी की धुन में धड़कते दिल के तराने लिए। ला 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 हे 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 हे, जू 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 जू। यूडले डीडले यूडले डीडले यूडले डीडले यूडले डीडले यूडले।
ಸಾಂಗ್ ಬಹುಶಃ ಎಂಗೆಲ್ಲ ಪತ್ರಕರ್ತರ ನೆಟ್ಟಿತ್ತು ಎಂಚೊಂಡು ಬಂಡ ಒಂಜಿ ಒಂಜರೆ ಗಂಟೆ ಅಥವಾ ರಡ್ಡರ ಗಂಟೆದ ಕಾರ್ಯಕ್ರಮ ಆರ್ಕೆಸ್ಟ್ರಾ ಕೊರಡು ಬಂಡಲ ನಮ್ಮದೇ ಪತ್ರಕರ್ತರದೊಂದು ತಂಡ ತಯಾರಾಗಿದೆ, ಅಷ್ಟು ಗಾಯಕರಿದ್ದಾರೆ. ಕಾಂಡೆ ಒಂಜಿ ಗಂಟೆ ಸಂತೋಷ್ ಪದ ಬಂತಿರಿಗೆ ಅಲ್ಪ ಅಪುಲ್ ಉಲ್ಲೇರು ಪದ ಪನ್ಪೇರಲ್ಲ. ಇತ್ತೆ ನೆಕ್ಸ್ಟ್ the song ಎಂಗಲ ಸತೀಶ್ ಇರಾ, ಬಹುಶಃ ಎಂಗಲ ಪತ್ರಕರ್ತರನ ಆರ್ಕೆಸ್ಟ್ರಾ ಟೀಮ್ದ ಕ್ಯಾಪ್ಟನ್ ಇತ್ತಾರು. ಸೊ ಒಂದು ಅವರಿಗೆ ಚಪ್ಪಾಳೆ. ಇತ್ತೀಚೆಗೆ ನಮ್ಮ ಹುಬ್ಬಳ್ಳಿಯಲ್ಲಿ ಕರ್ನಾಟಕ ಸರ್ಕಾರ ಆಯೋಜನೆ ಮಾಡಿದ ಒಂದು ಫೋಟೋ ಸ್ಪರ್ಧೆ ಇತ್ತು. ಅವು ಕರ್ನಾಟಕ ಸರ್ಕಾರ ಮಲ್ದಿನೇ ಫಸ್ಟ್ ಟೈಮ್ ಐಟ್ ಫಸ್ಟ್ ಬೈದಿನೇ ಮೇರೆ. ಸೊ ನಮ್ಮ ಅಪುಲ್ ಸತೀಶ್ ಈರಾ ಅವರಿಗೆ ಮೊದಲ ಬಹುಮಾನ ರಾಜ್ಯ ಮಟ್ಟದಲ್ಲಿ ಬಂದಿತ್ತು. ಬಹುಶಃ ಕಳೆದ ಹಲವಾರು ವರ್ಷಗಳಿಂದ ಒಬ್ಬರು ಅತ್ಯುತ್ತಮ ಗಾಯಕರು ಕೂಡ ಹೌದು, ಉದಯವಾಣಿಯ ಹಿರಿಯ ಛಾಯಾಗ್ರಾಹಕರು ಕೂಡ ಹೌದು, ರಾಷ್ಟ್ರ ಮಟ್ಟದ ಪ್ರಶಸ್ತಿ ಪುರಸ್ಕೃತರು ಕೂಡ ಹೌದು. ಸೊ ಇತ್ತೆ ನಮ್ಮ ಪಿ ಬಿ ಶ್ರೀನಿವಾಸ್ ಪಂತಿನ ರಾಜ್ಕುಮಾರ್ನ ಫಿಲ್ಮದ ಒಂದು ಬಹಳ ಸೊಗಸಾದ ಹಳೆಯ ಗೀತೆಯನ್ನ ನಮಗೋಸ್ಕರ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಚಪ್ಪಾಳೆ ಬಂದರೆ ತುಂಬ ಖುಷಿ ಆಗುತ್ತೆ, ಯಾಕಂತ ಹೇಳಿದ್ರೆ ಹೊರಗಿನವರಲ್ಲ ನಮ್ಮವರೇ ಪದ್ಯ ಹೇಳುವಾಗ ನಿಮ್ಮದು ಪ್ರೋತ್ಸಾಹ ಬೇಕು. ಸೊ let's welcome Satish Ira. ಬೊಕ್ಕ ಸತೀಶ್ ಇರಾನ ಪ್ರೋಗ್ರಾಮ್ ಎಂಕಲ್ನ ಅಕ್ಕ ಏಪಲ ಇಪ್ಪೇರು ಅಂಚ ಅದು ಮಸ್ತ್ ಪ್ರೋಗ್ರಾಮ್ ಎಂಗಲ ಪತ್ರಕರ್ತರಿಗಾರು ಪಿದೇದಾರತ್ ಏಪಲ ಮಲ್ಲಿಕಾ ಶೆಟ್ಟಿ ಬಂಡೆ ಎಂಗಲ ಪತ್ರಕರ್ತನ ಟೀಮದಲ್ಲ ಕನೆ ಆತೇರು. ಸೊ ನಿಮ್ಮ ಪ್ರೀತಿಯ ಚಪ್ಪಾಳೆಯ ಸ್ವಾಗತ Mallika Shetty and Satish Ira on stage.
ಎಂದೆಂದು ನಿನ್ನನ್ನು ಮರೆತು ಬದುಕಿರಲಾರೆ,
ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ.
ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ,
ಒಂದು ಕ್ಷಣ ವಿರಹವನ್ನು ನಾ ಸಹಿಸಲಾರೆ.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ.
ಸಾಗರ ಹುಣ್ಣಿಮೆ ಕಂಡು ಒಪ್ಪುವ ರೀತಿ ನಿನ್ನನ್ನು ಕಂಡ ದಿನವೇ ಹೊಮ್ಮಿತು ಪ್ರೀತಿ.
ನೀ ಕಡಲಾದರೆ ನಾನದಿಯಾಗುವೆ, ಇಲ್ಲದೆ ಓಡಿ ಓಡಿ ನಿನ್ನ ಸೇರುವೆ ಸೇರುವೆ ಸೇರುವೆ.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ನೀ ಹೂವಾದರೆ ನಾನು ಪರಿಮಳವಾಗಿ ಸೇರುವೆ ನಿನ್ನೊಡಲನ್ನು ಬಲು ಹಿತವಾಗಿ.
ಓಹೋ ನೀ ಮುಗಿಲಾದರೆ ನಾನವಿಲಾಗುವೆ, ತೇಲುವ ನಿನ್ನ ನೋಡಿ ನೋಡಿ ಹಾಡುವೆ, ಕುಣಿಯುವೆ, ನಲಿಯುವೆ.
ಎಂದೆಂದೂ ನಿನ್ನನ್ನು ಮರೆತು
ಬದುಕಿರಲಾರೆ, ಇನ್ನೆಂದೂ ನಿನ್ನನ್ನು ಅಗಲಿ
ನಾನಿರಲಾರೆ. ಸಾವಿರ ಜನುಮವೇ ಬರಲಿ ಬೇಡುವುದೊಂದೇ,
ನನ್ನ ಬಳಾಗಿರು ನೀನು ಎನ್ನುವುದೊಂದೇ. ಓಹೋ ನೀನಿರುವುದಾದರೆ
ಸ್ವರ್ಗವೂ ಈ ಧರೆ, ನಾನಿನ್ನ ಜೋಡಿಯಾಗಿ ಎಂದು
ಬಾಳುವೆ ಬಾಳುವೆ ಬಾಳುವೆ. ಎಂದೆಂದೂ
ಎಂದೆಂದೂ
ನಿನ್ನನ್ನು ಮರೆತು
ಬದುಕಿರಲಾರೆ.
ಇನ್ನೆಂದು
ಇನ್ನೆಂದು
ನಿನ್ನದು ಅಗಲಿ ನಾನಿರಲಾರೆ.
ಒಂದು ಕ್ಷಣ ನೊಂದರು ನೀ.
ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ. ಆ.